ಇದು ಬಿಗಿನಿಂಗು.
ಹ್ಞೂ ಹೇಳಿ ಸರ್, ಇದು ಯಾವಾಗ ಶುರುವಾಗಿದೆ ಸರ್?
ಇದು ಸರ್, ಇದು ಶುರುವಾಗಿದ್ದು ಸರ್ ಈ ಬಿಗಿನಿಂಗ್ ಸ್ಟಾರ್ಟಿಂಗ್ ಸ್ಟಾರ್ಟಿಂಗಿಂದನೇ ಶುರುವಾಗಿರೋದು ಇದು. ಅಂದರೆ ಇಯರ್ ಎಲ್ಲ ನಮಗೂ ಎಕ್ಸಾಕ್ಟಾಗಿ ಗೊತ್ತಿಲ್ಲ ಸರ್, ಸ್ಟಾರ್ಟಿಂಗಿಂದ ಶುರುವಾಗಿದ್ದು ಇದರಿಂದ. ಇದರಲ್ಲಿ ರೆಕಾರ್ಡ್ ಆದದನ್ನ ಇದರ ಪ್ಲೇ ಮಾಡ್ತಿದ್ರು ಫಸ್ಟ್.
ಇದ್ರಿಗೆ ಯಾವ ಥರ ಕಾರ್ಯನಿರ್ವಹಿಸ್ತಿತ್ತು ಸರ್ ಇದು?
ಇದು ಕಾರ್ಯನಿರ್ವಹಿಸೋದು ಅಂದರೆ ಈ ಪ್ಲೇಟ್ಸಲ್ಲಿ ಸ್ಮಾಲ್ ಗ್ರೂಸ್ ಇರುತ್ತೆ.
ಹಾಂ,
ಆ ಗ್ರೂಸನ್ನು ಗ್ರೂಸ್ ಅಂತಂದರೆ ರೆಕಾರ್ಡ್ ಮಾಡಬೇಕಾದ್ರೆ ವಾಯ್ಸ್ ಡಿಪೆಂಡೆಂಟಲ್ಲಿ ಆ ಗ್ರೂಸ್ನ ರೆಕಾರ್ಡ್ ಮಾಡಿರ್ತಾರೆ. ಸೊ ನಮ್ಮ ಹತ್ರ ಏನು ಒಂದು ಸೆನ್ಸಾರ್ ಇರುತ್ತೆ, ಸೆನ್ಸಾರ್ನ ಅದ್ರ ಮೇಲೆ ಇಟ್ಟಿದಾಗ ಆ ಗ್ರೂಸ್ ಈ ಕಡ್ಡಿ ಕಡ್ಡಿ ಎಲ್ಲ ಅದ್ರ ಸೆನ್ಸಾರ್ ಇರುತ್ತೆ.
ಈ ಈ ಕಡ್ಡಿ ಈ ಕಡ್ಡಿ ಹಾಂ ಸೆನ್ಸರ್.
ಅದು ಅದು ಇಲ್ಲ ಈಗ ಇದರಲ್ಲಿ ಸೆನ್ಸಾರು, ಬಟ್ ಸೆನ್ಸಾರ್ ಇರುತ್ತೆ.
ಹಾಂ, ಓಕೆ ಓಕೆ. ಹಾಂ
ಅದನ್ನು ಇದರಲ್ಲಿ ಇಟ್ಟಾಗ ಅದು ಸೆನ್ಸ್ ಮಾಡುತ್ತೆ sir. Groove depending upon groove sense ಮಾಡಿ ಎಲೆಕ್ಟ್ರಿಕಲ್ ಸಿಗ್ನಲ್ ಆಗಿ ಕನ್ವರ್ಟ್ ಮಾಡುತ್ತೆ. ಸೊ ಆ ಎಲೆಕ್ಟ್ರಿಕಲ್ ಸಿಗ್ನಲ್ನ ಆಂಪ್ಲಿಫೈ ಮಾಡಿ ನಾವು ಸ್ಪೀಕರ್ ಕೊಡ್ತೀವಿ.
ಓಕೆ.
ಸೊ ಅದು ಇದ್ರ ಸಿಸ್ಟಮ್ಮು. ಸೊ ಇದು ಫಸ್ಟ್ ವರ್ಷನ್ ಆಫ್ the ಇದು ಫಸ್ಟ್ ಜನ್ರೇಷನ್ ಅಂತ ಇಟ್ಕೊಳ್ಳಿ.
Akashvani
ಪ್ಲೇ ಮಾಡಲ್
akashavani ಅಂತಂದರೆ ಫಸ್ಟ್ generation.
first generation. Okay.
ಅದನ್ನ ನಂತರ ಬಂದಿದ್ದು
ಅಂದರೆ ಇದು ಮ್ಯಾಗ್ನೆಟಿಕ್ ಲೇಯರ್ ಇದು ಆ್ಯಕ್ಚುಲಿ
ಹಾಂ,
ಇದು tape,
magnetic.
ಹಾಂ, second ಅದಾದಮೇಲೆ.
next second generation tape sir. Same ಇದು ಇದು ಪೋರ್ಟಬಲ್ ಟೇ ರೆಕಾರ್ಡರು. ಇದನ್ನ ತೊಗೊಂಡೋಗಿ ಹೊರಗಡೆ ಎಲ್ಲರೂ ರೆಕಾರ್ಡ್ ಮಾಡ್ಕೊಂಡು ಬರುವು. ರೆಕಾರ್ಡ್ ಬಂದದನ್ನ ಪ್ಲೇಯರ್ ಇರ್ತಿತ್ತು, ಪ್ಲೇಯರ್ಗೆ ಹಾಕ್ಬಿಟ್ಟು ಅಲ್ಲಿ ರೆಕಾರ್ಡ್ ಅದನ್ನ ಪ್ಲೇ ಮಾಡಿ ಅದನ್ನು ಟ್ರಾನ್ಸ್ಮಿಷನ್ಗೆ ಥ್ರೂ ಮಾಡ್ತಿದ್ವಿ. ಸೊ ಇದು ಇದು ಅದ್ರ next generation sir C D ಪ್ಲೇಯರ್ಸ್ಗಳಿದ್ದಾವೆ. ಅಲ್ಲಿ ಒಳಗಡೆ ಸಿ ಡಿ ಪ್ಲೇಯರ್ಸ್ ಇರ್ತಿತ್ತು. ಅದರ ನೆಕ್ಸ್ಟ್ ಜನ್ರೇಷನ್ ಬಂದು ಡಿ ವಿ ಡಿ ಪ್ಲೇಯರ್ಸ್ ಬಂತು. ಅದರ ನೆಕ್ಸ್ಟ್ ಜನ್ರೇಷನ್ನು ಬಂದು ಇದು ಈಗ ಲ್ಯಾಪ್ಟಾಪ್ ಬಂದಿದೆ. ಈಗ ಎಲ್ಲ ಆ ಥರ ಕಂಪ್ಲೀಟ್ ವರ್ಷನ್ಸ್ಗಳಿದೆ ಸರ್.
ಹಾಂ, ಮುಟ್ಬೇಡಿ
ಇವೆಲ್ಲ ವಾಲ್ಸ್ ಅಂತ.
ನೋಡಿ, ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಕೇಳಿ.
ಹಾಂ,
ಇವು ಟ್ರಾನ್ಸ್ಮೀಟರ್ ಟ್ರಾನ್ಸ್ಮೀಟರ್ಗಳಲ್ಲಿ ನಾವು ಯೂಸ್ ಮಾಡ್ತಿದ್ದು. ಟ್ರಾನ್ಸಿಸ್ಟರ್ಸ್ ಅಂತ ಏನು ಚಿಕ್ಕ ಚಿಕ್ಕದಾಗಿ ಬರ್ತಿದೆ ಈಗ, ಹಿಂದೆ ಇದು ಅದೇ ಥರದಲ್ಲಿ ವಾಲ್ಸ್ ಅಂತ ಬರ್ತಿತ್ತು. ಈಗ ಒಂದು ಒಂದು ಟ್ರಾನ್ಸ್ಮಿ ಒಂದು ಟ್ರಾನ್ಸಿಸ್ಟರ್ಸು ಇಷ್ಟೇ ಬರ್ತದೆ. ಈಗ ಅದಕ್ಕೆ ಈ ಥರ ದಪ್ಪ ಬರೋದು. ಒಂದೊಂದು ಲೆವೆಲ್ ಸ್ಟೇಜ್ಗಳಲ್ಲಿ ಇದನ್ನು ಯೂಸ್ ಮಾಡ್ತಿದ್ವಿ.
ಬನ್ನಿ ಬನ್ನಿ ಮೇಡಮ್, ಈ ಕಡೆ ಬನ್ನಿ, ಒಳಗಡೆ ಹೋಗಿ ಒಳಗಡೆ ಹೋಗಿ.
ಓಕೆ ಸರ್. ಮೈಕ್ಗಳು ಸರ್, ಈಗೆಲ್ಲ ಮೈಕ್ಗಳೆಲ್ಲ ಇದೆ.
ಹಾಂ, ಮೈಕ್ಗಳೆಲ್ಲ ಸರ್ ಹಿಂದೆ ಇದು ಹಿಂದೆ ಹಳೆ ಮೈಕ್ಗಳು ಯೂಸ್ ಮಾಡ್ತಿದ್ದದ್ದು.
ಹಾಂ,
ಇವೆಲ್ಲ ಈಗ ಈ ಇದು ಬರಲ್ಲ ಸರ್, ಈಗ ಲೇಟೆಸ್ಟ್ ಮಾಡ್ತಾ ಈ ಥರ ಮೈಕ್ಗಳು ಬರ್ತಿತ್ತು ನೋಡಿ ಸರ್.
ಸಾಮಾನ್ಯ ಮೊದಲು ಬರ್ತಿದ್ದು ಈ ಥರ ಮೈಕಲ್ಲ ಸರ್, ಈ ಮೈಕಲ್ಲ ಬಂದು.
ಆ ಮೈಕಲ್ಲಿ ಇರೋದು ತ್ರೀ ಸಿಕ್ಸ್ಟಿ ಡಿಗ್ರಿ ಮೈಕ್ ಅಂತ.
ಹಾಂ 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 ಹಾಂ, ಇದು ಇದು ಇದು
ಇದು ಕಂಡೆನ್ಸರ್ ಟೈಪ್ ಇದು.
ಅದು ಅದು ಏನಂತಂತಂದರೆ ನೀವೀಗ ಒಬ್ಬೊಬ್ಬರಿಗೆ ಒಂದೊಂದು ಮ್ಯೂಸಿಕ್ಕಿಗೆ ಒಬ್ಬೊಬ್ಬರಿಗೆ ಮ್ಯೂಸಿಕ್ ಆರ್ಟಿಸ್ಟ್ ಹತ್ರ ಒಂದೊಂದು ಮೈಕ್ ಹಾಕ್ತೀವಿ.
ಹಾಂ,
ಇದು sir three sixty degree mike.
ಸುತ್ತ
ಇದ್ರ ಸುತ್ತ ಇದನ್ನ ಸೆಂಟ್ರಲ್ ಇಟ್ಟು ಸುತ್ತ ವಾದ್ಯ ವೃಂದದವ್ರು ಕೂತ್ಕೊಳ್ಳೋರು, ಅವ್ರು ಏನು ಬಾರಿಸಿದ್ರು ಎಲ್ಲ ಕಡೆಯಿಂದನೂ ಇದು ತೊಗೊಳ್ಳೋದು, ರೆಕಾರ್ಡ್ ಮಾಡ್ಕೊಳ್ಳೋದು, ಆ ಥರ ಇದೆ.
ನಿಲ್ಲಿಸ್ಬಿಡೋದು, ರೆಕಾರ್ಡ್ ಮಾಡ್ಕೊಳ್ಳೋದು.
ಅಂದರೆ ಇದು ಕಂಡೆನ್ಸರ್ ಟೈಪು ಮೈಕ್ಸ್ಗಳು.
ಹಾಂ ಹಾಂ,
ಹ್ಞೂ
ಮತ್ತು ಈಗೆಲ್ಲ ಡೈನಾಮಿಕ್ ಮೈಕ್ಸ್ ಮೈಕ್ಸ್ಗಳು ಬಂದಿದ್ದಾವೆ, ಮತ್ತು ಕಾಂಪ್ಯಾಕ್ಟ್ ಎಲ್ಲ ಬಂದಿದ್ದಾವೆ, ಎಲ್ಲ ಅಡ್ವಾನ್ಸ್ ಆಗ್ಬಿಟ್ಟಿದೆ.
ಈಗೇನು ಸರ್ ಸಣ್ಣ ಮೊಬೈಲಲ್ಲಿ ಮೈಕ್ ಬಂದಿದೆ.
ಹೌದು ಹೌದು ಹೌದು.
ಆ ಥರದಿಂದ ಹಿಂದೆ ಹಿಂದೆ ಇದ್ದ ಸ್ಟೈಲ್ಸು ಇದು. ಈಗ ಬರ್ತಾ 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 ಕಂಪ್ಯಾಕ್ಟ್ ಆಗ್ತಾ ಹೋಗಿದೆ.
ಇವೆಲ್ಲ ನಮ್ಮ ಜನ್ರೇಷನ್ ಗೊತ್ತು, ಟೇಪ್ ರೆಕಾರ್ಡರ್ ಎಲ್ಲ ತುಂಬ ಫೇಮಸ್ಸು.
ಇದು ಗೊತ್ತಿರುತ್ತೆ ಸರ್, ಇವು ಗೊತ್ತಿರೋದಿಲ್ಲ, ಇವು
ಟೇಪ್ ರೆಕಾರ್ಡರ್ ಗೊತ್ತು,
ಇದು ಇದು
ಗೊತ್ತಿಲ್ಲ.
ಇದು ಇದು ಗೊತ್ತು.
ಗೊತ್ತಿರುತ್ತೆ, ಇದು ಇದು ಗೊತ್ತಿರುತ್ತೆ, ಇದು ಗೊತ್ತಿದೆ ನಿಮಗೆ.
ಹಾಂ ಹಾಂ
ಇದು ಹಾಂ ಹಾಂ, ಇದು
ಇವೆಲ್ಲ ಗೊತ್ತಿರಲ್ಲ ಆಪ್ರೇಷನ್.
ಇದು
ಇದು ಹೊರಗಡೆ ಓ ಬಿ ರೆಕಾರ್ಡಿಂಗ್ ಹೋದಾಗ ಇದನ್ನು ತಗೊಂಡೋಗಿ ನಾವು ಆಪ್ರೇಟ್ ಮಾಡ್ತಿದ್ವಿ.
ಹಾಂ, ಓಕೆ, ಇದನ್ನು ಓಕೆ ಓಕೆ.
ಓ ಬಿ ಓ ಬಿಗೆ ಹೋದಾಗ ಲೈನ್ಸ್ ಎಲ್ಲ ತೊಗೊಂಡು ಇಲ್ಲೆಲ್ಲ ಪ್ರಾಬ್ಲಮ್ ಆಗ್ತಿತ್ತು.
ಹಾಂ ಹಾಂ, ಕರೆಕ್ಟ್. ಹ್ಞೂ ಹ್ಞೂ.
ಇದು ಇದು ಯೂಸ್ ಮಾಡ್ತೀವಿ.
ಇದು ಅದು ಪ್ಲೇಟ್ ನಂತರ ಬಂದಿದ್ದಲ್ಲ ಸರ್ ಇದು?
ಪ್ಲೇಟ್ ಅಂತ ಬಂದಿತ್ತು. ಇದು ಯು ಯು ಪಿ ಟಿ ಆರ್ ಅಂತಾರೆ, ultra power tape recorders, U P T R ಅಂತ, U P T R ಅಂತಾರೆ ಅದನ್ನು.
ಹಾಂ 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 okay okay sir.
ಅಲ್ಟ್ರಾ ಇದು ಮಿಕ್ಸರ್ಸ್ ನಾವು ಯೂಸ್ ಮಾಡ್ತೇವೆ.
ಇದನ್ನೆಲ್ಲ ನೀವು ಯೂಸ್ ಮಾಡಿದ್ದೀರಾ ಸರ್? ಇದನ್ನೆಲ್ಲ ನೀವು ಯೂಸ್ ಮಾಡಿದ್ದೀರಲ್ವಾ?
ಅವಾಗೆಲ್ಲ ಯೂಸ್ ಮಾಡ್ತೀವಿ ಸರ್, akashavani ಲಿ ಯೂಸ್ ಮಾಡ್ತೀವಿ.
ಹಾಂ,
ಈಗೆಲ್ಲ ಇಲ್ಲ, ಈಗೆಲ್ಲ ಎಲ್ಲ ಲ್ಯಾಪ್ಟಾಪು ಮತ್ತು ಕಂಪ್ಯೂಟರ್ಸ್ ಎಲ್ಲ.
ಅದೇ ಈಗ ಆಗಲ್ಲ ಬಿಡಿ, ಈಗ ಆಗಲ್ಲ. ಹೌದು ಹೌದು. ಹಾಂ
ಹಾಂ ಹ್ಞೂ ಮೇಡಮ್
ಇದು ಬಿಗಿನಿಂಗು.
ಹಾಂ ಹೇಳಿ ಸರ್, ಇದು ಯಾವಾಗ ಶುರುವಾಗಿದೆ ಸರ್?
ಇದು ಸರ್, ಇದು ಶುರುವಾಗಿದ್ದು ಸರ್ ಈ ಬಿಗಿನಿಂಗ್ ಸ್ಟಾರ್ಟಿಂಗ್ ಸ್ಟಾರ್ಟಿಂಗಿಂದನೇ ಶುರುವಾಗಿರೋದು ಇದು.
ಹಾಂ,
ಅಂದರೆ ಇಯರ್ ಎಲ್ಲ ನಮಗೂ ಎಕ್ಸಾಕ್ಟಾಗಿ ಗೊತ್ತಿಲ್ಲ ಸರ್, ಸ್ಟಾರ್ಟಿಂಗಿಂದ ಶುರುವಾಗಿದ್ದು ಇದರಿಂದ. ಇದರಲ್ಲಿ ರೆಕಾರ್ಡ್ ಆದದನ್ನ ಇದರ ಪ್ಲೇ ಮಾಡ್ತಿದ್ರು ಫಸ್ಟ್.
ಇದ್ರಲ್ಲಿ ಯಾವ ಥರ ಕಾರ್ಯನಿರ್ವಹಿಸ್ತಿತ್ತು ಸರ್ ಇದು?
ಇದು ಕಾರ್ಯನಿರ್ವಹಿಸೋದು ಅಂದರೆ ಈ ಪ್ಲೇಟ್ಸಲ್ಲಿ ಸ್ಮಾಲ್ ಗ್ರೂಸ್ ಇರುತ್ತೆ.
ಹಾಂ,
ಆ ಗ್ರೂಸನ್ನು ಗ್ರೂಸ್ ಅಂತಂದರೆ ರೆಕಾರ್ಡ್ ಮಾಡಬೇಕಾದ್ರೆ ವಾಯ್ಸ್ ಡಿಪೆಂಡೆಂಟಲ್ಲಿ ಆ ಗ್ರೂಸ್ನ ರೆಕಾರ್ಡ್ ಮಾಡಿರ್ತಾರೆ.
ಹ್ಞೂ
ಸೊ ನಮ್ಮ ಹತ್ರ ಏನು ಒಂದು ಸೆನ್ಸಾರ್ ಇರುತ್ತೆ, ಸೆನ್ಸಾರ್ನ ಅದ್ರ ಮೇಲೆ ಇಟ್ಟಿದಾಗ ಆ ಗ್ರೂಸ್, ಈ ಕಡ್ಡಿ ಕಡ್ಡಿ ಅಲ್ಲ, ಅದ್ರ ಸೆನ್ಸಾರ್ ಇರುತ್ತೆ.
ಓ ಈ ಈ ಕಡ್ಡಿ ಈ ಕಡ್ಡಿ ಹಾಂ ಸರಿ ಸರ್.
ಅದು ಅದು ಇಲ್ಲ ಈಗ ಇದರಲ್ಲಿ ಸೆನ್ಸಾರು, ಬಟ್ ಸೆನ್ಸಾರ್ ಇರುತ್ತೆ.
ಹಾಂ, ಓಕೆ ಓಕೆ. ಹಾಂ
ಅದನ್ನು ಇದರಲ್ಲಿ ಇಟ್ಟಾಗ ಅದು ಸೆನ್ಸ್ ಮಾಡುತ್ತೆ sir. Groove depending upon groove sense ಮಾಡಿ ಎಲೆಕ್ಟ್ರಿಕಲ್ ಸಿಗ್ನಲ್ ಆಗಿ ಕನ್ವರ್ಟ್ ಮಾಡುತ್ತೆ. ಸೊ ಆ ಎಲೆಕ್ಟ್ರಿಕಲ್ ಸಿಗ್ನಲ್ನ ಆಂಪ್ಲಿಫೈ ಮಾಡಿ ನಾವು ಸ್ಪೀಕರ್ ಕೊಡ್ತೀವಿ.
ಓಕೆ.
ಸೊ ಅದು ಇದ್ರ ಸಿಸ್ಟಮ್ಮು. ಸೊ ಇದು ಫಸ್ಟ್ ವರ್ಷನ್ ಆಫ್ the ಇದು ಫಸ್ಟ್ ಜನ್ರೇಷನ್ ಅಂತ ಇಟ್ಕೊಳ್ಳಿ.
Akashvani
ಪ್ಲೇ ಮಾಡಿ.
akashavani ಅಂತಂದರೆ ಫಸ್ಟ್ generation.
first generation. Okay.
ಅದನ್ನ ನಂತರ ಬಂದಿದ್ದು
ಆದರೆ ಇದು ಮ್ಯಾಗ್ನೆಟಿಕ್ ಲೇಯರ್ ಇದು ಆ್ಯಕ್ಚುಲಿ
ಹಾಂ
ಇದು tape,
magnetic.
ಹಾಂ, second ಅದಾದಮೇಲೆ.
next second generation tape sir. Same ಇದು ಇದು ಪೋರ್ಟಬಲ್ ಟೇ ರೆಕಾರ್ಡರು.
ಹ್ಞೂ
ಇದನ್ನು ತೊಗೊಂಡೋಗಿ ಹೊರಗಡೆ ಎಲ್ಲಾರು ರೆಕಾರ್ಡ್ ಮಾಡ್ಕೊಂಡು ಬರುವು. ರೆಕಾರ್ಡ್ ಬಂದದನ್ನ ಪ್ಲೇಯರ್ ಇರ್ತಿತ್ತು, ಪ್ಲೇಯರ್ಗೆ ಹಾಕ್ಬಿಟ್ಟು ಅಲ್ಲಿ ರೆಕಾರ್ಡ್ ಅದನ್ನ ಪ್ಲೇ ಮಾಡಿ ಅದನ್ನು ಟ್ರಾನ್ಸ್ಮಿಷನ್ಗೆ ಥ್ರೂ ಮಾಡ್ತಿದ್ವಿ.
ಹ್ಞೂ
ಸೊ ಇದು ಇದು ಅದ್ರ next generation sir C D ಪ್ಲೇಯರ್ಸ್ಗಳಿದ್ದಾವೆ.
ಹಾಂ
ಅಲ್ಲಿ ಒಳಗಡೆ ಸಿ ಡಿ ಪ್ಲೇಯರ್ಸ್ ಇರ್ತಿತ್ತು. ಅದರ ನೆಕ್ಸ್ಟ್ ಜನ್ರೇಷನ್ ಬಂದು ಡಿ ವಿ ಡಿ ಪ್ಲೇಯರ್ಸ್ ಬಂತು. ಅದರ ನೆಕ್ಸ್ಟ್ ಜನ್ರೇಷನ್ನು ಬಂದು ಇದು ಈಗ ಲ್ಯಾಪ್ಟಾಪ್ ಬಂದಿದೆ. ಈಗ ಎಲ್ಲ ಆ ಥರ ಕಂಪ್ಲೀಟ್ ವರ್ಷನ್ಸ್ಗಳಿದೆ ಸರ್.
ಹಾಂ, ಮುಟ್ಬೇಡಿ ನೋಡಿ, ನಿಮ್ಗೆ ಏನಾದ್ರು ಡೌಟ್ ಇದ್ರೆ
ಇವೆಲ್ಲ ವಾಲ್ಸ್ ಅಂತ.
ಹಾಂ, ಇವು.
ಕೇಳಿ.
ಇವು ಟ್ರಾನ್ಸ್ಮೀಟ್ರ್ ಟ್ರಾನ್ಸ್ಮೀಟರ್ಗಳಲ್ಲಿ ನಾವು ಯೂಸ್ ಮಾಡ್ತಿದ್ದು. ಟ್ರಾನ್ಸಿಸ್ಟರ್ಸ್ ಅಂತ ಏನು ಚಿಕ್ಕ ಚಿಕ್ಕದಾಗಿ ಬರ್ತಿದೆ ಈಗ, ಹಿಂದೆ ಇದು ಅದೇ ಥರದಲ್ಲಿ ವಾಲ್ಸ್ ಅಂತ ಬರ್ತಿತ್ತು. ಈಗ ಒಂದು ಒಂದು ಟ್ರಾನ್ಸ್ಮಿ ಒಂದು ಟ್ರಾನ್ಸಿಸ್ಟರ್ಸು ಇಷ್ಟೇ ಬರ್ತದೆ. ಈಗ ಅದಕ್ಕೆ ಈ ಥರ ದಪ್ಪ ಬರೋದು. ಒಂದೊಂದು ಲೆವೆಲ್ ಸ್ಟೇಜ್ಗಳಲ್ಲಿ ಇದನ್ನು ಯೂಸ್ ಮಾಡ್ತಿದ್ವಿ.
ಬನ್ನಿ ಬನ್ನಿ ಮೇಡಮ್, ಈ ಕಡೆ ಬನ್ನಿ, ಒಳಗಡೆ ಹೋಗಿ ಒಳಗಡೆ ಹೋಗಿ.
ಓಕೆ ಸರ್. ಮೈಕ್ಗಳು ಸರ್, ಈಗೆಲ್ಲ ಮೈಕ್ಗಳೆಲ್ಲ ಇದೆ.
ಹಾಂ, ಮೈಕ್ಗಳೆಲ್ಲ ಸರ್ ಹಿಂದೆ ಇದು ಹಿಂದೆ ಹಳೆ ಮೈಕ್ಗಳು ಯೂಸ್ ಮಾಡ್ತಿದ್ದದ್ದು.
ಹಾಂ,
ಇವೆಲ್ಲ ಈಗ ಈ ಇದು ಬರಲ್ಲ ಸರ್, ಈಗ ಲೇಟೆಸ್ಟ್ ಮಾಡ್ತಾ ಈ ಥರ ಮೈಕ್ಗಳು ಬರ್ತಿತ್ತು ನೋಡಿ ಸರ್.
ಆಮೇಲೆ ಮೊದಲು ಬರ್ತಿದ್ದು ಈ ಥರ ಮೈಕಲ್ಲ ಸರ್, ಈ ಮೈಕಲ್ಲ ಮೊದಲು?
ಆ ಮೈಕಲ್ಲಿ ಇರೋದು ತ್ರೀ ಸಿಕ್ಸ್ಟಿ ಡಿಗ್ರಿ ಮೈಕ್ ಅಂತ.
ಹಾಂ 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 ಹಾಂ, ಇದು ಇದು ಇದು
ಇದು ಕಂಡೆನ್ಸರ್ ಟೈಪ್ ಇದು.
ಅದು ಅದು ಏನಂತಂತಂದರೆ ನೀವೀಗ ಒಬ್ಬೊಬ್ಬರಿಗೆ ಒಂದೊಂದು ಮ್ಯೂಸಿಕ್ಕಿಗೆ ಒಬ್ಬೊಬ್ಬರಿಗೆ ಮ್ಯೂಸಿಕ್ ಆರ್ಟಿಸ್ಟ್ ಹತ್ರ ಒಂದೊಂದು ಮೈಕ್ ಹಾಕ್ತೀವಿ.
ಹಾಂ,
ಇದು sir three sixty degree mike.
ಸುತ್ತ
ಇದ್ರ ಸುತ್ತ ಇದನ್ನ ಸೆಂಟ್ರಲ್ ಇಟ್ಟು ಸುತ್ತ ವಾದ್ಯ ವೃಂದದವ್ರು ಕೂತ್ಕೊಳ್ಳೋರು, ಅವ್ರು ಏನು ಬಾರಿಸಿದ್ರು ಎಲ್ಲ ಕಡೆಯಿಂದನೂ ಇದು ತೊಗೊಳ್ಳೋದು, ರೆಕಾರ್ಡ್ ಮಾಡ್ಕೊಳ್ಳೋದು, ಆ ಥರ ಇದು.
ನಿಲ್ಲಿಸ್ಬಿಡೋದು, ರೆಕಾರ್ಡ್ ಮಾಡ್ಕೊಳ್ಳೋದು.
ಅಂದರೆ ಇದು ಕಂಡೆನ್ಸರ್ ಟೈಪು ಮೈಕ್ಸ್ಗಳು.
ಹಾಂ ಹಾಂ,
ಹ್ಞೂ
ಮತ್ತು ಈಗೆಲ್ಲ ಡೈನಾಮಿಕ್ ಮೈಕ್ಸ್ ಮೈಕ್ಸ್ಗಳು ಬಂದಿದ್ದಾವೆ, ಮತ್ತು ಕಾಂಪ್ಯಾಕ್ಟ್ ಎಲ್ಲ ಬಂದಿದ್ದಾವೆ, ಎಲ್ಲ ಅಡ್ವಾನ್ಸ್ ಆಗ್ಬಿಟ್ಟಿದೆ.
ಈಗೇನು ಸರ್ ಸಣ್ಣ ಮೊಬೈಲಲ್ಲಿ ಮೈಕ್ ಬಂದಿದೆ.
ಹೌದು ಹೌದು ಹೌದು.
ಆ ಥರದಿಂದ ಹಿಂದೆ ಹಿಂದೆ ಇದ್ದ ಸ್ಟೈಲ್ಸು ಇದು. ಈಗ ಬರ್ತಾ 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 ಕಂಪ್ಯಾಕ್ಟ್ ಆಗ್ತಾ ಹೋಗಿದೆ.
ಇವೆಲ್ಲ ನಮ್ಮ ಜನ್ರೇಷನ್ ಗೊತ್ತು, ಟೇಪ್ ರೆಕಾರ್ಡರ್ ಎಲ್ಲ ತುಂಬ ಫೇಮಸ್ typerecorder ಗೊತ್ತು.
ಇದು ಗೊತ್ತಿರುತ್ತೆ ಸರ್, ಇವು ಗೊತ್ತಿರೋದಿಲ್ಲ, ಇವು ಗೊತ್ತಿಲ್ಲ.
ಇದು ಇದು ಗೊತ್ತಿರುತ್ತೆ, ಇದು ಇದು ಗೊತ್ತಿರುತ್ತೆ, ಇದು
ಇದು ಇದು ಗೊತ್ತು.
ಹಾಂ ಹಾಂ
ಗೊತ್ತಿದೆ ನಿಮಗೆ. ಇವೆಲ್ಲ ಗೊತ್ತಿರಲ್ಲ ಆಪ್ರೇಷನ್.
ಹಾಂ ಹಾಂ, ಇದು
ಇದು
ಇದು ಹೊರಗಡೆ ಓ ಬಿ ರೆಕಾರ್ಡಿಂಗ್ ಹೋದಾಗ ಇದನ್ನು ತೊಗೊಂಡೋಗಿ ನಾವು ಆಪ್ರೇಟ್ ಮಾಡ್ತಿದ್ವಿ.
ಹಾಂ, ಓಕೆ, ಇದನ್ನು
ಓ ಬಿ ಓ ಬಿಗೆ ಹೋದಾಗ ಲೈನ್ಸ್ ಎಲ್ಲ ತೊಗೊಂಡು ಇಲ್ಲೆಲ್ಲ ಪ್ರಾಬ್ಲಮ್ ಆಗ್ತಿತ್ತು.
ಹಾಂ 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 ಹ್ಞೂ ಹ್ಞೂ ಇದು ಅದು ಪ್ಲೇಟ್ ನಂತರ ಬಂದಿದ್ದಲ್ಲ ಸರ್ ಇದು?
ಇದು ಯೂಸ್ ಮಾಡ್ತೀವಿ. ಪ್ಲೇಟ್ ಅಂತ ಬಂದಿತ್ತು. ಇದು U U P T R ಅಂತಾರೆ, ultra power tape recorders, U P T R ಅಂತ, U P T R ಅಂತಾರೆ ಅದನ್ನು.
ಹಾಂ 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 okay okay sir.
ಅಲ್ಟ್ರಾ ಇದು ಮಿಕ್ಸರ್ಸ್ ನಾವು ಯೂಸ್ ಮಾಡ್ತೇವೆ.
ಇದನ್ನೆಲ್ಲ ನೀವು ಯೂಸ್ ಮಾಡಿದ್ದೀರಾ ಸರ್? ಇದನ್ನೆಲ್ಲ ನೀವು ಯೂಸ್ ಮಾಡಿದ್ದೀರಲ್ವಾ?
ಅವಾಗೆಲ್ಲ ಯೂಸ್ ಮಾಡ್ತೀವಿ ಸರ್, akashavani ಲಿ ಯೂಸ್ ಮಾಡ್ತೀವಿ.
ಹಾಂ,
ಈಗೆಲ್ಲ ಇಲ್ಲ, ಈಗೆಲ್ಲ ಎಲ್ಲ ಲ್ಯಾಪ್ಟಾಪು ಮತ್ತು ಕಂಪ್ಯೂಟರ್ಸ್ ಎಲ್ಲ.
ಅದೇ ಈಗ ಆಗಲ್ಲ ಬಿಡಿ, ಈಗ ಆಗಲ್ಲ. ಹೌದು ಹೌದು ಹೌದು. ಹಾಂ ಹಾಂ.
ಹಾಂ ಹಾಂ ಮೇಡಮ್.